ಏನಾದ್ರು ಡಿಪ್ರೆಷನ್ಗೆಲ್ಲ ಕೈಯಲ್ಲಿ ಕ್ಯಾಮೆರಾ ತಿನ್ಲಿಕ್ಕೆ ಇಷ್ಟಪಡಲ್ಲ ಎಲ್ಲರೂ ಹೊರ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Yes, ಯಾರೆಲ್ಲ ಇನ್ನು ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಏನ್ ಮಾಡ್ತಿದ್ದೀರಿ ಇಬ್ರು? ಹಾ, ತೋರಿಸಿ ಒಂದ್ ಕೈಯೆಲ್ಲ. ಏನಿದೆಲ್ಲ ಗಲೀಜ್ ಮಾಡಿದ್ದು? ಅಲ್ಲ, ಕೈ ತೋರ್ಸು, ಕಾಲ್ ನೋಡು. ನೀ ಶಿವನಾ? ನಿನ್ ನೋಡ, ಏನಿದು? ಹಾ? ನಿನ್ ನೋಡ, ನೀನ್ ಪಾರ್ವತಿನಾ? ನೋಡ, ಪಾರ್ವತಿ ಕೈ ಕಾಲು.
ಇವ್ರದ್ದು ಹೊಟ್ಟೆ ಡುಮ್ಮ.
ಇದೆಂತ ದೇವ್ರ? ದೇವರಿಗೆಲ್ಲ ನೈವೇದ್ಯ ಇಟ್ಟದ, ಸೀರೆ ಎಲ್ಲ ಒಪ್ಪಿಸಿದ?
ಅವನೇ ಮಾಡಿ ಒಂದ್ ಸ್ವಲ್ಪ ಆಗಿದೆ, ನಂದು ಸ್ವಲ್ಪ ಆಗಿದೆ. ನಾನು ಹೋಗ್ಬೇಕು. ಈಗ ತೇಪೆ ನಂಗೆಲ್ಲ ಇಲ್ಲೆಲ್ಲ ಮೆಹಂದಿ.
ಯುವಾನ್ ಇನ್
ಯಾವ್ದು ಅಮ್ಮ, ಇದ್ರಲ್ಲಿ ಯಾವ್ದು?
ಸಾಕು ಸಾಕು, ಇನ್ನಾಕು ಬಿಡ. ಕೈ ಕಾಲು ತೊಳ್ಕೊ ಮನೆ ಹೋಗಿ.
ಇಲ್ಲ.
ಕೊಡಿ ಕೊಡಿ.
ಡ್ಯಾನ್ಸ್ ಮಾಡ್ಲಿಕ್ಕೆ.
ಹೋಗಿ ಯುವಾನ್, ಅದೆಲ್ಲ ಹಾಕ್ಬಾರ್ದು, ಇನ್ಫೆಕ್ಷನ್ ಆಗ್ತದೆ.
ಇಲ್ಲಿನ ಮಕ್ಕಳ ಇವ್ರದಿಬ್ಬರದ್ದು ಆಟ ಅಲ್ಲ.
ಮುಖಕ್ಕೆಲ್ಲ ಹಾಕ್ಬೇಡ ಇನ್ನ.
ಇವ್ರದಿಬ್ಬರದ್ದು ಅಕ್ಕ ತಂಗಿದು.
ಮುಖಕ್ಕೆಲ್ಲ ಹಾಕ್ಬಾರ್ದು. ಅವ್ರು ಬೈಯೋದೇ ಇಲ್ಲ ನಮ್ಗೆ.
ಯಾಕೆ, ನಿಮ್ಮನೇಲಿ ಬೈತಿದ್ರಾ?
ಬೇಗ ಮಾಡ್ತಾ ಇದ್ದಾರೆ.
ನಿಮ್ಮಲ್ಲಿ ಬೈತಿದ್ರಾ ಅಮ್ಮ?
ಇಲ್ಲ.
ಅಮ್ಮ ಬಿಡ್ತಿದ್ರ ಈಗ ಮಾಡ್ಲಿಕ್ಕೆ?
ಹಾ.
ಹಾ?
ಹುಂಡೆಗೆ ನಾಲ್ಕು ಬಿಡ್ತಿದ್ದು ಅಲ್ಲಿ ಚಟ ಚಟ.
ಹಾ? ಅಮ್ಮ ಬಿಡ್ತಾ ಇದ್ರಾ?
ಬೈತಿದ್ರು.
ಇಂಥದ್ ಮಾಡ್ಲಿಕ್ ಬಿಡು ಅಮ್ಮ, ನಾನು ಒಬ್ಳೇ ಇರ್ಬೇಕು ಅಲ್ಲ? ಅಲ್ಲ ಇವನ್, ಏ ಏನ್? ಹಾ, ಒಳ್ಳೆ ಆಯ್ತು ನಿಂಗೆ. ಮೇಘನ ಹೇಳೋದು ಇವನ ಹತ್ರ, ಇಲ್ಲಿ ಯಾರು ಬೈಯೋರೇ ಇಲ್ಲ ಅಲ್ಲ, ಒಳ್ಳೇದಾಯ್ತು ಅಂತೆ. ಕೈ ತುರಿಸ್ತಾ ಉಂಟು ಹೇಳಿದ್ರೆ ನನಗೆ ಗೊತ್ತಿಲ್ಲ ಇಬ್ರಿಗೂ.
ಇವತ್ತು ಚಡ್ಡಿ ಹೊಟ್ಟೆ ಇಲ್ಲ ಇಲ್ಲ.
ಸಾಕು ಸಾಕು ಇವನ್, ಬೇಗ ತೊಳಿರಿ.
ನಾನೀಗ ರೆಡ್ ಕಲರ್ ಡ್ಯಾನ್ಸ್ ಮಾಡಿ ಆಮೇಲೆ
ನಾನು ಇವಾಗ ಇದ್ದೀನಿ ನಮ್ಮ ಅಮ್ಮನ ಮನೇಲಿ. ಅಲ್ಲಿ ನನ್ನ ತಂಗಿ ಕೂಡ ಬಂದಿದ್ಲು, ಹಾಗೆ ನಮ್ಮ ನೇಬರ್ ಕೂಡ ಬಂದಿದ್ಲು, ರಕ್ಷಾ ಅಂತ. ಸೊ ನಾವು ಹಾಗೆ ಈವ್ನಿಂಗ್ ಹೊತ್ತಿಗೆ ನಮ್ಮ ಮನೆ ಎದುರೇ ಸ್ಕೂಲ್ ಇದೆ, ಸ್ಕೂಲ್ ಗ್ರೌಂಡಿಗೆ ಹೋದ್ವಿ. ನಾನು ಹೈಸ್ಕೂಲಲ್ಲೇ ಓದಿದ್ದು, ಗೌರ್ಮೆಂಟ್ ಸ್ಕೂಲ್ ಆ್ಯಕ್ಚುಲಿ. ನೋಡಿ, ರಕ್ಷಾ ದುಬೈಗೆ ಹೋಗಿ ಬಂದಿದ್ದಾಳೆ. ದುಬೈ ಅನುಭವ ಹೇಳು.
ದುಬೈ ಹೇಗಿತ್ತು ಹೇಳು. ಇದು ರಕ್ಷನ್ ಜೊತೆ ವ್ಲಾಗ್ ಮಾಡಿದ್ರೆ ಅವಳು ಮಾತಾಡೋಕ್ಕಿಂತ ಜಾಸ್ತಿ ನಗ್ತಾಳೆ.
ಎಷ್ಟು ಕರಿತೀರ ನೀವು, ಬಾ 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 ಅಂತ.
ಎಂತದ್ದು ಮಾತಾಡೋದು?
ನೋಡಿ.
ನೋಡಿ ಸ್ನೇಹಿತರೆ, ಅವನೊಬ್ಬ ಸ್ನೇಹಿತರು ಗೊತ್ತುಂಟಾ?
ಜನ ಜನರೇ, ಇಲ್ಲಿ ನೋಡಿ.
ಫ್ರೆಂಡ್ಸ್, ನಾ ಇವತ್ತು ತಂಗಿ ಬಹಳ ಅಪರೂಪಕ್ಕೆ ಬಂದಿದ್ದಾಳೆ ತವರು ಮನೆಗೆ.
ಹೌದು, ಅದೇ ನಂಗೆ ಒಂದು 10 ವರ್ಷ ಬಿಟ್ಟು ಬಂದ ತರ ಆಗ್ತುಂಟು.
ಅವಳು ದುಬೈಗೆ ಹೋಗಿ ಬೇಗ ಬಂದ್ಲು, ಇವಳು ಇಲ್ಲಿ ಉಡುಪಿ ಹತ್ರನೇ ಇದ್ದು
ಬ್ರಹ್ಮಾವರದಲ್ಲಿ
ಬ್ರಹ್ಮಾವರದಲ್ಲಿ ಇದ್ದು ಬಂದಿದ್ದು ತುಂಬಾ ತುಂಬಾ ಅಪರೂಪಕ್ಕೆ ಬರ್ತಾಳೆ. ಅವಳು ದುಬೈಗೆ ಹೋಗಿ ಎಷ್ಟು ದಿನ ಆಯ್ತು ಬಂದು?
ಒನ್.
ಅಲ್ಲಿ ನೋಡಿ, ಇಬ್ರು ಅಣ್ಣ ತಮ್ಮ.
ನೀರು.
ಅಲ್ಲ, ಕ್ಯಾಮರಾ ಆನ್ ಮಾಡಿದ್ರೆ ಮಾತೇ ಬರುದಿಲ್ಲಪ್ಪ ಕೆಲವರಿಗೆ.
ಟ್ರಿಪ್ ಟ್ರಿಪ್. ಅದು ಕ್ಯಾಮರಾ ಬಂದ್ರಿ.
ಮಾತಾಡಿ, ನಾಚಿಕೆ ಆಗ್ತದೆ.
ಬರುವಾಗ ನಂಗೆ ಎಂತ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ.
ನಾವು ಗ್ರೌಂಡಿಗೆ ಬಂದಿದ್ದೀವಿ, ಅಮ್ಮನ ಸ್ಕೂಲಿದು. ಚಿಕ್ಕಿ ತುಂಬಾ ದಿವಸ ಆಯ್ತು ಬಂದು, ಇವತ್ತು ಬರ್ತಾ ಇದ್ದಾರೆ ಇವರು. ಮೇಲಿತ್ತಲ್ಲ.
ನೋಡಿ, ಇದೇ ನನ್ನ ಹೈಸ್ಕೂಲ್. ನಾನು ಕಲಿತ ಹೈಸ್ಕೂಲ್ ನಮ್ಮನೆ ಮುಂದೆನೇ ಇರೋದು. ಅಲ್ಲಿಂದ ಈ ಬ್ಯೂಟಿಫುಲ್ ಗ್ರೌಂಡ್ ಇದೆ, ಅಲ್ಲಿಂದ ವೆಸ್ಟರ್ನ್ ಘಾಟ್ ವ್ಯೂ ಇದೆ.
ಜನರೇ, ಅಕ್ಷತಕ್ಕನ್ ವಿಡಿಯೋ.
ನೋಡಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್.
ನೋಡಿ ನೋಡಿ.
ಇಬ್ರದ್ದು ಟ್ಯಾಟು ನೋಡಿ, ಇಬ್ರು ಒಟ್ಟಿಗೆ ಹಾಕಿದಂತೆ.
ವಿಜಯಕರವರೆಲ್ಲ ಬರ್ತಾರಂತೆಲ್ಲ.
ಇವಳು ಲಾಫಿಂಗ್ ಬುದ್ಧ.
ಹಾ, ಬರ್ತಾರೆ, ಇವತ್ತು ಬರ್ತಾರಂತೆ.
ಏನಾದ್ರು ಡಿಪ್ರೆಷನ್ಗೆಲ್ಲ ಹೋಗಿದ್ರೆ ಇವಳೊಟ್ಟಿಗಿದ್ರೆ ಆಯ್ತು.
ನನ್ನ ಹುಡ್ಕೊಂಡು ಬರ್ಬೋದು.
ಇಡೀ ದಿನ ನಗ್ತಾ ಇರ್ತಾಳೆ, ನಗಿಸ್ತಾ ಇರ್ತಾಳೆ. ಯುವಾನ್ ನೀರು ಮಣ್ಣು ಅಂತ ಇಡೀ ದಿನ ಅದರಲ್ಲೇ ಇರ್ತಾನೆ. ಮನವರಿಗೆ ಅದೆಲ್ಲ ಅಭ್ಯಾಸ ಇಲ್ಲ, ಅವನಿಗೆ ಗಲೀಜಾಗ್ತಿತ್ತು ಇವನು ಹೀಗೆ ಮಾಡಿದರೆ. ಬಟ್ ನಾನು ಇವನಿಗೆ ತಡಿತಿರ್ಲಿಲ್ಲ, ಯಾಕಂದರೆ ನಾವು ಸಣ್ಣ ವಯಸ್ಸಲ್ಲಿ ನಾವು ಅದನ್ನೇ ಮಾಡಿದ್ದು. ನಾನೀಗ ಮಾಡಬೇಡ ಅಂತ ಹೇಗೆ ಹೇಳಲಿ? ನನಗೆ ಅವಾಗ ಬೇಜಾರಾಗ್ತಿತ್ತು. ಚಿಕ್ಕ ಇರುವಾಗ ಅಮ್ಮನವ್ರು ನಮ್ಗೆ ಈ ಥರ ಆಟ ಆಡುವಾಗ ಬೈದರೆ ತುಂಬ ಬೇಜಾರಾಗ್ತಿತ್ತಲ್ವ. ಸೊ ಅದಕ್ಕೆ ನಾನು ಅಷ್ಟೇ ಸುಮ್ಮನೆ ಬಿಡೋದು, ಆಡಲಿಕ್ಕೆ ಬಿಟ್ಟರು ಒಳ್ಳೇದಲ್ವಾ, ಆ ಥರನೇ ಬೆಳಿಬೇಕು ಮಕ್ಕಳು ಅಂತ. ನೋಡಿ ಫ್ರೆಂಡ್ಸ್, ನನ್ನ ಅಕ್ಕ ಅಂದರೆ ದೊಡ್ಡಮ್ಮನ ಮಗಳು ಮತ್ತು ಅವ್ರ ಮಗಳು ಇಬ್ಬರು ಬಂದರು ಅಮ್ಮನ ಮನೆಗೆ. ಬರ್ತಾ ಇದ್ದಾರೆ ಎಲ್ಲರೂ.
ನೆಕ್ಸ್ಟ್ ಡೇ ಎಲ್ಲರೂ ನಮ್ಮ ತೋಟಕ್ಕೆ ಹೋದ್ವಿ. ಎಲ್ಲರೂ ಆಟೋದಲ್ಲಿ ಹೋದ್ವಿ.
ನನ್ನನ್ನು ಸಹ
ಸ್ಮೈಲ್ ಮಾಡಿ. ಚಾರ್ಜ್ ಆಗ್ತುಂಟಲ್ಲ.
ಎಸ್, ಎಲ್ಲರೂ ತೋಟಕ್ಕೆ ರೀಚ್ ಆದ್ವಿ. ಎಲ್ಲ ಒಳಗೆ ಹೋಗ್ತಾ ಇದ್ದೀವಿ. ಎಲ್ಲರ ಕೈಯಲ್ಲಿ ಕ್ಯಾಮೆರಾ, ಅಂದರೆ ಮೊಬೈಲ್, ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಸ್, ಎಲ್ಲರೂ ಬರ್ತಿದ್ದಾರೆ ನಮ್ಮ ತೋಟಕ್ಕೆ.
ನಾವು ಹೋಗ್ಬೇಕಾದ್ರೆ ಮಧ್ಯಾಹ್ನ 1 ಗಂಟೆ ಅನಿಸುತ್ತೆ. ಎಲ್ಲರೂ ಬಿಸಿಲಲ್ಲಿ ಹೋಗ್ತಾ ಇದ್ದಾರೆ, ಕಪ್ಪಾಗ್ತೀನಿ ಅಂತ ಚಿಂತೆ ಎಲ್ಲರಿಗೂ. ಹಾಗೇನೆ ಅಮ್ಮನ ಮನೆಯಿಂದ ನಾವು ಊಟ ಎಲ್ಲ ಇಟ್ಕೊಂಡು ಹೋದ್ವಿ ಮಧ್ಯಾಹ್ನ ಊಟಕ್ಕೆ. ಸೌಮ್ಯಕ ಊಟ ಮಾಡ್ತಾ ಇದ್ದಾರೆ. ಸೌಮ್ಯ ಕೈಯಲ್ಲಿ ನೋಡಿ ಹೇಗೆ ಊಟ ಮಾಡ್ತೀರಂದ್ರೆ ವೆಸ್ಟರ್ನ್ ಘಾಟನ್ನೆಲ್ಲ ಸವಿಯುತ್ತಾ. ಓಕೆ, ಹಾ, ಬೇಗ ಬೇಗ ಸರ್ವ್ ಮಾಡಿ. ಇವತ್ತೇನಿಲ್ಲ, ವೆಜ್.
ಹೆಂಗ್ಸ ಬಟ್ಲೆಯಲ್ಲಿ ಇದೆ ಅಂತ ಎಂತ ಸಹ ಹೇಳಿಲ್ಲ.
ಹೆಂಗ್ಸ? ಎಸ್, ಇವಾಗ ಮಳೆ ಬರೋ ತರ ಇದೆ. ಇಲ್ಲಿ ಮಗು ಊಟ ಮಾಡಿಸ್ತಾ ಇದ್ದಾಳೆ. ಮಳೆ ಬರೋ ತರ ಇದೆ ವೆದರ್.
ನನ್ ಕೈಲಿ ಕೆಲಸ ಮಾಡಿಸ್ತಾ ಇದ್ದಾಳೆ.
ಹಾ, ಇಲ್ಲಿ ನಮ್ ಸರ್ವೆಂಟ್ ಇದ್ದಾಳೆ ಧೃತಿ ಅಂತ. ಇಲ್ಲಿ ನಮ್ಗೆ ಎಷ್ಟು ಕುತ್ಕೊಂಡಿದ್ದಾರೆ ಮಾಡೆಲ್. ಎಸ್, ಈಗ ಈ ಬ್ಯೂಟಿಫುಲ್ ವೆದರ್ ಮುಂದೆ ಈಗ ಎಲ್ಲರೂ ಊಟ ಮಾಡ್ತಿದ್ದಾರೆ. ನಮ್ಮ ತೋಟಕ್ಕೆ ಬಂದವರು ಯಾರು ಒಳಗಡೆ ಕುತ್ಕೊಂಡು ಊಟ ಮಾಡ್ಲಿಕ್ಕೆ, ತಿಂಡಿ ತಿನ್ಲಿಕ್ಕೆ ಇಷ್ಟಪಡಲ್ಲ. ಎಲ್ಲರೂ ಹೊರಗೆ ಕುತ್ಕೊಂಡೇ ಊಟ ಮಾಡ್ತಾರೆ. ಖುಷಿ ಆಗುತ್ತೆ ಒಂಥರ ಹೊರಗಡೆನೆ. ಜೋರಾಗಿ ಗಾಳಿ ಬೀಸ್ತಾ ಇದೆ, ಫುಲ್ ಮೋಡ ಆಗಿದೆ. ಹೇಗೆ ಅನ್ಸ್ತಿದೆ?
ಸೂಪರ್.
ಏನಾರು
ಒಳ್ಳೆ ರೀಲ್ಸ್ ಮಾಡುವ.
ವೆರೈಟಿ ಬೇರೆ, ವೆಜ್ ನಾನ್ ವೆಜ್ ಎಲ್ಲ
ಮಿಕ್ಸ್ ಉಂಟು.
ವೆದರ್ ಯಾವ ತರ ಫೀಲ್ ಆಗ್ತಿದೆ?
ಕೂಲ್ ಕೂಲ್, ಚಂದ ಚಂದ.
ಏ, ಡಕ್ ಇಟ್ಟಿದ್ಯಾ? ಅದನ್ನ ಹಿಡಿಯಕ್ಕಾಗಲ್ಲ, ಅದು ಹುಡ್ಕೋದ.
ರಕ್ಷಾ, ನಿಮ್ಮ ಫೀಲಿಂಗ್ಸ್ ಹೇಳಿ.
ಬಾಯಲ್ಲಿ ಉಂಟು ಈಗ.
ವೃತ್ತಿ ಬಂದಿದ್ಯಾ ಫಸ್ಟ್?
ನಾ ಫಸ್ಟ್ ಟೈಮ್.
ಸೆಕೆಂಡ್ ಟೈಮ್. ವಿಜಯಕ ಎಷ್ಟು ಟೈಮ್?
ಇದು ಮೂರನೇ ಸಲ.
ಇವನ್ ಹಾ ಇವನಿಲ್ಲೇ ಇರ್ತೀಯಲ್ಲ.
ನಾನು ಫಸ್ಟ್.
ನಾನು 100 ಟೈಮ್.
ಹಾ.
ಎಲ್ಲದು ಸ್ಟಾರ್ಟ್ ಆಯಿತು ಫೋಟೋ ತೆಗಿಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ.
ಇಲ್ಲೆಲ್ಲ ಬಾರಿ ಫೋಟೋ ಶೂಟ್ ಎಲ್ಲ ಆಗ್ತಾ ಇದೆ. ವೆದರು ಹಾಗೆ ಇದೆ, ಸಖತ್ತಾಗಿದೆ ಈಗ ಮಾತ್ರ ವೆದರ್.
ಇವನ್ನು ಮತ್ತೆ ಸ್ಟಾರ್ಟ್ ಆಯಿತು ಪ್ಲೇ ಮಾಡಲಿಕ್ಕೆ. ಗಣೇಶ ಮಾಡ್ದ.
ಕ್ಯಾಮ್ರಾಗಳಿಗಂತೂ ಪುರ್ಸೊತ್ತೇ ಇಲ್ಲಪ್ಪ ಇವತ್ತು. ನೀವು ನೋಡ್ಬೋದು ಗ್ಲಾಸ್ ಅಲ್ಲೆಲ್ಲ ವೆಸ್ಟರ್ನ್ ಘಾಟ್ ಹೇಗೆ ಕಾಣಿಸ್ತಿದೆ ಅಂತ, ಬೆಟ್ಟ ಎಲ್ಲ. ಮಳೆ ಸ್ಟಾರ್ಟ್ ಆಯ್ತು ಇವಾಗ. ನೋಡಿ ನೋಡಿ ನೋಡಿ. ಏಯ್ ಬನ್ನಿ ಬನ್ನಿ, ಮಳೆ ಬಂತು, ಬನ್ನಿ ಬನ್ನಿ ಬನ್ನಿ. ಖುಷಿ ನೋಡಿ ಮಳೆ ಬಂದಿದ್ದು. ಬನ್ನಿ ಬನ್ನಿ, ಒಳಗ್ ಬನ್ನಿ, ಜ್ವರ ಬರ್ತಿದೆ. ಏನು?
ಅವಳೇ ವಿಡಿಯೋ ಮಾಡ್ಲಿಕ್ಕೆ ಹೇಳಿದಾಳೆ, ಹಾಗೆ ವಿಡಿಯೋ ಮಾಡ್ತಾ ಇದ್ದೇವೆ. ಏ ಬ್ಯಾಟ್ರಿ ಲೋ ಬಂದಿದೆ ಇಲ್ಲಿ.
ತಂಗಿ ಅಕ್ಕ ಎಲ್ಲ ಬಂದಿರಲ್ಲ, ಅವರಿಗೆ ಸ್ವಲ್ಪ ಅಡ್ಗೆ ಮಾಡ್ಬೇಕಲ್ಲ, ಸ್ಪೆಷಲ್ ಮಾಡ್ಬೇಕಲ್ಲ. ನಮ್ ಚಿನುಕುರಿ ಇದ್ದಾಳೆ, ಅವಳಿಗೆ ಗೀ ರೈಸ್. ನಮ್ ಚಿನುಕುರಿ ಇದ್ದಾಳೆ, ಅವಳಿಗೆ ಗೀ ರೈಸ್ ಮತ್ತೆ ಗ್ರೀನ್ ಗ್ರೇವಿ ಬೇಕಂತೆ.
ಕಾಫಿ ಕುಡಿತಾ ಇದ್ದೀವಿ ಎಲ್ಲರೂ. ಫ್ರೆಂಡ್ಸ್, ಇಲ್ಲಿ ನನ್ನ ತಂಗಿ ಏನೋ ಸ್ಪೆಷಲ್ ಡಿಶ್ ಮಾಡ್ತಾ ಇದ್ದಾಳೆ. ಪೆಪ್ಪರ್ ಫ್ರೈ, ಪೆಪ್ಪರ್ ಚಿಲ್ಲಿನ ಏನೋ ಮಾಡ್ತಾ ಇದ್ದಾಳೆ.
ಇಲ್ಲಿ ಇಬ್ರಿಬ್ರು ಟೇಸ್ಟ್ ಮಾಡ್ಲಿಕ್ಕೆ, ಟೇಸ್ಟ್ ಮಾಡೋ ನೆಪದಲ್ಲಿ ತಿಂತಿದ್ದಾರೆ ಚಿಕನ್. ನೋಡಿ ಐಡಿಯಾ ನೋಡಿ ಇವ್ರದ್ದು, ನೋಡಿ ನೋಡಿ. ಇವಳು ಯಾವಾಗ್ಲೂ ಕ್ಯಾಮೆರಾ ನೋಡಿ ತಲೆ ಮಾತ್ರ ತೋರ್ಸೋದು. ಆ?
ಏನು?
ಬೇಡ ಅಂತ ಕೊಡಿ.
ಸರಿಯಾಗಿದೆ, ಸರಿಯಾಗಿದೆ, ಇನ್ನೊಂದ್ಸಲ ಕೊಡಬೇಡ.
ಸಂಜೆ ಎಲ್ಲರೂ ಒಂದು ರೌಂಡ್ ವಾಕಿಂಗ್ ಹೊರಟ್ವಿ, ತೋಟ ಸುತ್ಕೊಂಬರೋಣ ಅಂತ.
ಇದೆಂತ ಮಾಡ್ತಿದ್ಯಾ?
ಇದು ಕೆರೆ, ಬನ್ನಿ.
ಬನ್ನಿ ಸ್ವಾಮಿ.
ಎಂತ ಮಾಡ್ಬೇಕೀಗ?
ಈಗ ಗೊತ್ತಿಲ್ಲ, ಮುಂಚೆ ನಾವು ರಿಕ್ಷಾದಲ್ಲಿ ಹೋಗುವಾಗ ನಂಗೆ ಬೈಯುದು ಉಂಟು ರಿಕ್ಷಾದವರಿಗೆ.
ನೀವೆಂತ ಡ್ಯಾನ್ಸ್ ಮಾಡ್ಲಿಕ್ಕೆ ಉಂಟಾ?
ಯಾರು? ಧೃತಿ ಬೆಂಗಳೂರು ತಗೊಳ್ತೀರಾ, ಬರ್ತೀರಾ ಅಂತ ಈಗ ಬೈತಾಳ ಹಾಗೆ. ಬೆಂಗಳೂರು ನಂಗೆ ನಮ್ಗೆ ಇದು ಆಕ್ಷನ್ ಆಗ್ತದಲ್ಲ, ಅದೆಲ್ಲ ಫಿಲ್ಟರ್.
ಫೋಟೋವಾ?
ನನ್ನ ಫೋನಲ್ಲೇ ಮಸ್ತ್.
ಯಾರೆಲ್ಲ ಸರಿ ಮುಖ ನೋಡಿ.
ಇದು ಉದ್ದ ಬಂದ್ರೆ ಮನೆ ಕಾಣ್ತದ ಅಂತಲ್ಲ.
ಹಾ, ಇವ್ರ ಹೆಸರೆಂತ? ಎಲ್ಲ ಒಬ್ಬೊಬ್ರು ಒಂದೊಂದು ಹೆಸರು ಹೇಳಿ.
ನಾನು ಧ್ರುತಿ.
ನಾನು ಆಚನಾ.
ಆಚಾರ.
ನಾನ್ ನಿಮ್ಗೆಲ್ಲ ಗೊತ್ತಲ್ಲ, ಅಕ್ಷತಾ.
ಅಕ್ಷತಾ. ಎಲ್ಲರೂ ಸೇರಿ ಮಾಡಿ ಒಂದು ಸಲ.
ಹೆಸರಂತೆ ಸೋಮ್ಯ.
ಸೌಮ್ಯ.
ಈ ಕಡೆ ಒಬ್ಬ ಫೋಟೋ ತೆಗೀರಿ.
ತೋಟ ಸುತ್ತಾಡ್ಕೊಂಡ್ ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಅಡಿಗೆ ಅರ್ಧ ಆಗಿದೆ, ಇನ್ನು ಅರ್ಧ ಕಂಪ್ಲೀಟ್ ಮಾಡಬೇಕು.
ಇದು ನಾವು ಆಕ್ಷನ್ ಎಲ್ಲ ಮಾಡ್ಲಿಕ್ಕೆ ಉಂಟು ನೋಡಿ. ನೋಡಿ ನೋಡಿ.
ಅರ್ಚನಾ ಬಂದಿದ್ದು ನೋಡಿ ವಿಜಯಕ್ಕನವ್ರು ಬಂದರು. ಓ, ಅರ್ಚನಾ ಬಂದಿಯಲ್ಲ, ನಾನು ಬರ್ತೀನಿ ಅಂತ ಫೋನ್ ಮಾಡಿದಾಗ ಅಂದರು. ಹಾಗೆ ಚಿಕ್ಕಮ್ಮಂಗೆ ಗೊತ್ತಾಯಿತು, ಚಿಕ್ಕಮ್ಮನೂ ಬಂದರು. ಆಮೇಲೆ ಶ್ರುತಿನೂ ಬಂದರು, ಎಲ್ಲರೂ ಬಂದರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವೆಲ್ಲರೂ ಮೀಟ್ ಆದ್ವಿ. ಒಂಥರ ಚೆನ್ನಾಗಾಯಿತು. ಎಣಿಸ್ಕೊಂಡೇ ಇರಲಿಲ್ಲ ಎಲ್ಲರೂ ಬರ್ತಾರೆ ಅಂತ. ಅರ್ಚನಾ ತುಂಬ ಅಪರೂಪಕ್ಕೆ ಬರೋದು, ಸೊ ಹಾಗೆ ಎಲ್ಲರೂ ಓಡ್ ಬಂದರು.
ಮಗು ಹುಷಾರ್ ಹೋಯ್ತು, ಬಟ್ಟೆ ಹಾಕು.
ಹಾಗೆ ಡ್ಯಾನ್ಸ್ ಮಾಡ್ತಾರೆ ನಿಷ್ಕಾ, ಹಾಗೆ ಅವರ ಪೇರೆಂಟ್ಸ್ ಕೂಡ ಬಂದಿದ್ರು. ಯುವ ನೋಡಿ, ಅವನ ಅಜ್ಜಿ ಜೊತೆ ನಾನು ಕೂತ್ಕೊಂಡೆ ಅಂತ, ಹೋಗು ಅಲ್ಲಿ ಕೂತ್ಕೋಬೇಡ ಅಲ್ಲಿ ಕೂತ್ಕೋಬೇಡ ಅಂತ ನಾನು ದೂಡ್ತಾ ಇದ್ದಾನೆ.
ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಜನ್ಮಕ್ಕೂ ನೂರಾರು ಜನ್ಮಕ್ಕೂ.
ಎಸ್, ಎಲ್ಲರದ್ದು ಆಯ್ತು. ಎಲ್ಲರೂ ಈಗ ಸಂತೋಷ್ ಯಾವಾಗ ಹಾಡ್ತಾರೆ ಅಂತ ಕಾಯ್ತಾ ಇದ್ದಾರೆ.
ಮತ್ತೆ ಕೂಡ ಒಂದು ಸಾಂಗ್ ಹಾಡಿದರು.
ಎಸ್, ಹಾಡೆಲ್ಲ ಆಯಿತು. ಊಟ ಟೈಮ್. ಊಟಕ್ಕೆ ghee rice, chicken, green chicken, ಅದ್ರ ಜೊತೆ ಪೆಪ್ಪರ್ ಫ್ರೈ, ಅದಾದಮೇಲೆ ಕಬಾಬ್, ಇಷ್ಟು ಐಟಮ್ ಇತ್ತು.
ಪಾರ್ಟಿ ಮುಗೀತಾ? ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡಿದ್ದಾರೆ.
Bye bye guys, bye.
ಅಮ್ಮ, ಬಾಯ್ ಹೇಳಿ ಅಮ್ಮ.
ಬಾಯ್ ಬಾಯ್.
ಬಾಯ್.
ಫ್ರೆಂಡ್ಸ್, ನೆಕ್ಸ್ಟ್ ಡೇ ಯಾರೆಲ್ಲ ಉಳಿದ್ರು, ಯಾರೆಲ್ಲ ಹೋದ್ರು ಅಂತ ನೆಕ್ಸ್ಟ್ ವಿಡಿಯೋಲ್ಲಿ ನೀವು ನೋಡ್ಬೋದು. ಅದಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.